ಆಮೇಲೆ ಅಮೌಂಟ್ ಆಮೇಲೆ ಕಟ್ಟೋದು, ಆಮೇಲೆ ಇಲ್ಲೇ ಅರ್ಧ ಗಂಟೆ ಮಾಡ್ತಾರೆ, ಆಮೇಲೆ ದುಡ್ಡು ಅಂತಾರೆ. ನಾವು ಪಾರ್ಕಿಂಗ್ ಮಾಡಿಲ್ಲ, ಏನಿಲ್ಲ.
ಏನಂತ ಏನೇನು ವೈಟ್ ಬೋರ್ಡ್ಗೆ ಯಾವ ರೀತಿ ಚಾರ್ಜಸ್ಸು ಮತ್ತು ಯೆಲ್ಲೋ ಬೋರ್ಡ್ಗೆ ಯಾವ ರೀತಿ ಆದಂಥ ಚಾರ್ಜಸ್ ಅಪ್ಲೈ ಮಾಡ್ತಾ ಇದ್ದೀವಿ?
ಸೊ ಯೆಲ್ಲೋ ಬೋರ್ಡ್ಸ್ಗೆ ಅವರು parking P2, P3, P2, P3, P4 parking ಹೋಗಬೇಕು. ವೈಟ್ ಬೋರ್ಡು ಫಸ್ಟ್ ಲೇನ್ ಇದೆ, ಪಿಕಪ್ ಲೇನ್ ಇದೆ, ಅವ್ರು ಅಲ್ಲಿ ಬರ್ಬೋದು. ವೈಟ್ ಬೋರ್ಡ್ಗೆ ಫಸ್ಟ್ 8 ಮಿನಿಟ್ಸ್ ಫ್ರೀ ಪಾರ್ಕಿಂಗ್ ಇದೆ. 8 ಮಿನಿಟ್ಸಿಂದ 13 ನಿಮಿಷ ಅವ್ರು ಇಲ್ಲಿದ್ದರೆ ಅವ್ರಿಗೆ 150 ರೂಪಾಯಿ ಚಾರ್ಜ್ ಆಗುತ್ತೆ. 13 ನಿಮಿಷದಿಂದ 18 ನಿಮಿಷವರೆಗೂ ಅವ್ರಿಗೆ 300 ರೂಪಾಯಿ ಚಾರ್ಜ್ ಆಗುತ್ತೆ. ಆ 18 ನಿಮಿಷದಲ್ಲೂ ಹೋಗಲಿಲ್ಲ ಅಂದರೆ ಅವ್ರ ಟೋಯಿಂಗ್ ಆಗುತ್ತೆ. ಆಮೇಲೆ ಅವರು ಟೋಯಿಂಗ್ ಮತ್ತು ಫೈನ್ ಎರಡೂ ಕಟ್ಟಬೇಕಾಗತ್ತೆ. ಈ ಯೆಲ್ಲೋ ಬೋರ್ಡ್ಸ್ ಎಲ್ಲ P2 parking ಹೋಗ್ತಾರಲ್ಲ, ಅವ್ರಿಗೆ ಫಸ್ಟ್ 10 ಮಿನಿಟ್ಸ್ ಫ್ರೀ ಇದೆ. 10 ನಿಮಿಷದಿಂದ 30 ನಿಮಿಷವರೆಗೂ, ಅಂದರೆ 40 ನಿಮಿಷ ತನಕ ಅವ್ರು ಬರೀ 100 ರೂಪಾಯಿ ಕೊಡಬೇಕು ಪಾರ್ಕಿಂಗ್ ಫೀ. ಆಮೇಲೆ ಎವ್ರಿ 1 ಅವರ್ ಅವರು 50 ರೂಪಾಯಿ ಕಟ್ಟಬೇಕಾಗತ್ತೆ.
ಇದು T1 ಮತ್ತು T2 ಎರಡೂ ಸೇಮ್?
ಎರಡೂ ಸೇಮ್ ಚಾರ್ಜಸ್ ಇರುತ್ತೆ.
ಈಗ ಈ
T1, T2 ಅವರು P2 parking use ಮಾಡ್ಕೋತಾರೆ, T1 ಅವರು P3, P4 parking use ಮಾಡ್ಕೋತಾರೆ.
ಈ ನಿಯಮಗಳು ಯಾವಾಗಿಂದ ಜಾರಿ ಆಗ್ತದೆ?
ಈ ನಿಯಮ T2 ಅಲ್ಲಿ ಆಲ್ರೆಡಿ ಜಾರಿ ಮಾಡಿದ್ದೀವಿ, ಇವತ್ತಿಂದ ಮಾಡಿದ್ದೀವಿ.
ಇವತ್ತಿನ
T1 ಅಲ್ಲಿ ಶನಿವಾರ ಮಾಡ್ತಾ ಇದ್ದೀವಿ.
ಅಂದ್ರೆ ಈ ಟ್ಯಾಕ್ಸಿ ಚಾಲಕರು ಯಾವ ರೀತಿ ರೆಸ್ಪಾನ್ಸ್ ಇದೆ ಸರ್?
ಏನು ತೊಂದರೆ ಆಗ್ತಾ ಇಲ್ಲ. ಅಂದರೆ ಅವರು ಪಾರ್ಕ್ ಮಾಡಿ ಪ್ಯಾಸೆಂಜರ್ಸ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ಕೆಲವೊಂದಿಷ್ಟು ಕ್ಯಾಬ್ ಚಾಲಕರು ಇದರಿಂದ ಸಡಿಲಿಕೆ ಮಾಡಿ ಅಂತ ಮನವಿ ಸಲ್ಲಿಸಿದ್ರಂತೆ.
ಏನು ಪ್ರಾಬ್ಲಮ್ ಆಗ್ತಾ ಇಲ್ಲ.
ಆ ವಿಚಾರಕ್ಕೆ ಏನಾದರೂ ಪ್ರಯತ್ನ ಪಟ್ಟರು?
ಸೊ ಈ ಚಾರ್ಜಸ್ ನಾವು ತುಂಬ ಕಡಿಮೆನೇ ಮಾಡಿದ್ದೀವಿ. ಮೊದಲೇ ನಾವು Parking P2, P3, P4 parking ಹೋದಾಗ ಫಸ್ಟ್ 30 ಮಿನಿಟ್ಸ್ಗೆ ನಾವು 100 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀವಿ. ಈಗ 10 ನಿಮಿಷ ಫ್ರೀನೂ ಕೊಟ್ಟಿದ್ದೀವಿ. ಈ ಚಾರ್ಜಸ್ ಎಲ್ಲ ಮಾಲ್ಗಿಂತ ಕಡಿಮೆ ಚಾರ್ಜಸ್ ಇದೆ. ಮಾಲಲ್ಲಿ ಹೋಗ್ತೀವಿ, ಮಾಲಲ್ಲಿ ಇದಕ್ಕಿಂತ ಜಾಸ್ತಿ ಚಾರ್ಜಸ್ ಇರುತ್ತೆ. ಸೊ ನಾವು ತುಂಬ ಕಡಿಮೆನೇ ಇಟ್ಕೊಂಡಿದ್ದೀವಿ ನಮ್ಮ ಚಾರ್ಜಸ್.
ಇದೆಲ್ಲ ಯಾವ ಕಾರಣಕ್ಕೆ ಜಾರಿ ಮಾಡಿದ್ದೀರಾ ಸರ್ ಇದು?
ಇದು ಪ್ಯಾಸೆಂಜರ್ಗೆ ಒಳ್ಳೆ ಅನುಭವ ಇರಲಿ ಅಂತ. ಈಗ ಟ್ರಾಫಿಕ್ ಜಾಸ್ತಿ ಆಗಿದೆ. ಇನ್ನರ್ ಲೇನ್ಸಲ್ಲಿ ಬಂದು ಅವರು ತುಂಬ ಹೊತ್ತು ಪಾರ್ಕ್ ಮಾಡಿಬಿಡ್ತಾರೆ. ಆವಾಗ ಪಿಕಪ್ ಅವ್ರು ಬರೋರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಅವ್ರಿಗೆ ಒಳಗೆ ಲೇನ್ ಒಳಗೇನೆ ಬರೋಕ್ಕಾಗ್ತಾ ಇಲ್ಲ ಪೀಕ್ ಅವರ್ಸಲ್ಲಿ. ಸೊ ಅದಕ್ಕೆ ಇದನ್ನು ಯೂಸ್.
T2 ಅಲ್ಲಿ ಸರ್ ಪ್ರಯಾಣಿಕರಿಗೆ ಹತ್ರ ಇದೆ ಅಂದರೆ ಪಿಕಪ್ ಪಾಯಿಂಟು, T1 ಅಲ್ಲಿ ತುಂಬ ದೂರ ಇದೆ ಸರ್. ಇದು ಸಮಸ್ಯೆ ಆಗ್ಬೋದಾ ಅಂತ?
ಯೆಲ್ಲೋ ಬೋರ್ಡ್ ಪಾರ್ಕಿಂಗ್ ಹೇಳ್ತಾ ಇದ್ದೀರಾ?
ಎಲ್ಲ
ಅದಕ್ಕೆ ನಮ್ಮ P1, T1ಇಂದ P4 ಪಾರ್ಕಿಂಗ್ಗೆ ಒಂದು ಎಲಿವೇಟೆಡ್ ವಾಕ್ವೇ ಇದೆ. ಅಲ್ಲಿ ಬಗ್ಗೀಸ್ ಕೂಡ ಇಟ್ಟಿದ್ದೀವಿ. ಟ್ರಾವೆಲೇಟರ್ಸ್ ಇದೆ, ವಾಕಲೇಟರ್ಸ್ ಇದೆ, ಲಿಫ್ಟ್ ಇದೆ. ಅದು ಅವ್ರ ಪ್ಯಾಸೆಂಜರ್ಗೆ ತುಂಬ ಕನ್ವೀನಿಯೆಂಟ್ ಆಗೇ ಇರುತ್ತೆ ಅಲ್ಲಿ, ಏನೂ ತೊಂದರೆ ಇಲ್ಲ.
ಸರ್, ಕೆಲವೊಂದಿಷ್ಟು ಗ್ರಾಹಕರು ನೇರವಾಗಿ ಆಚೆ ಬಂದು ಗಾಡಿ ಹತ್ಕೊಂಡು ಹೋಗ್ತಾ ಇದ್ರು. ಈಗ ತಮ್ಮ ಲಗೇಜ್ಗಳನ್ನೆಲ್ಲ ಮತ್ತೆ ಕೆಲವು ಚಿಕ್ಕ ಮಕ್ಕಳು, ವಯಸ್ಸಾದವರು ಇರ್ತಾರೆ, ಹೆಂಗೆ ನಾವು ಸಾಗಿಸೋದು ಅನ್ನೋದು ಒಂದು ಪ್ರಶ್ನೆ ಆಗೋಗಿದೆ ಸರ್.
ಅದಕ್ಕೆ ಅದು ಬಗ್ಗಿ ಸರ್ವಿಸ್ ಪ್ರೊವೈಡ್ ಮಾಡಿದ್ದೀವಿ. ಗ್ರೌಂಡ್ ಲೆವೆಲ್ ಮತ್ತು ಫಸ್ಟ್ ಫ್ಲೋರ್ ಆ ಎಲಿವೇಟೆಡ್ ವಾಕ್ವೇ ಇದೆ ಅಲ್ಲ, ಅದರಲ್ಲೂ ಬಗ್ಗಿ ಸರ್ವಿಸ್ ಪ್ರೊವೈಡ್ ಮಾಡಿ.
ಸರ್, ಈ ಲಾಸ್ಟ್ ಟೈಮ್ T1 ಅಲ್ಲಿ ಈ ರೂಲ್ಸ್ ಫಸ್ಟ್ ಸ್ಟಾರ್ಟ್ ಮಾಡೋಕ್ಕೆ ಪ್ರಯತ್ನ ಪಟ್ರಿ ನೀವು, ಟ್ರೈ ಮಾಡಿದ್ರಿ. ಈಗ T2 ಅಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿ ಅದಾದಮೇಲೆ T1 ಹೋಗ್ತಾ ಇದ್ದೀರಾ, ಏನು ಸಮಸ್ಯೆ ಆಯಿತು ಸರ್?
ಏನೂ ಸಮಸ್ಯೆ ಆಗಲಿಲ್ಲ.
ಮತ್ತೆ ಲಾಸ್ಟ್ ಟೈಮ್ ಸ್ಟಾರ್ಟ್ ಮಾಡೋದಕ್ಕೆ ಹೋದ್ರಿ, ಮತ್ತೆ ಕ್ಯಾನ್ಸಲ್ ಮಾಡಿದ್ರಿ ಆವತ್ತು ಸಮ್ 8.
ನಾವು ಇಲ್ಲ, ಅವತ್ತು ಇಂಡಿಗೋದು ಇದು ನಡೀತಾ ಇತ್ತು. ಅದಕ್ಕೆ ಅಥಾರಿಟೀಸ್ ನಮಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು, ಒಂದು 2-3 ದಿನ ಅದ್ರ ಮೇಲೆ ಸ್ಟಾರ್ಟ್ ಮಾಡಿ. ಸೊ ಇದರಿಂದ ಪ್ಲ್ಯಾನ್ ಆಲ್ರೆಡಿ ನಮ್ಮದು ಇದೇ ಡೇಟಲ್ಲಿ ಇತ್ತು, ಅದಕ್ಕೆ ಇಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ.
Thank you.
Thank you very much.